ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ನಾವಿವತ್ತು ಬೂತಾಯಿ ಮೀನು ರವಾ ಫ್ರೈ ಮಾಡುವ. ಅದು ಹೇಗೆಲ್ಲ ಮಾಡೋದಂತ ತೋರಿಸ್ತೇನೆ ನಾನು. ನೋಡಿ, ತುಂಬ ರೋಸ್ಟೆಡ್ ಆಗಿ ಒಳ್ಳೆಯದಾಗಿದೆ. ಫ್ರೆಶ್ ಇತ್ತು ಬೂತಾಯಿ ಮೀನು. ಇದು ಕಟ್ ಮಾಡಿ ಚೆಂದ ಮಾಡಿ ತೊಳೆಯುವ. ಫಸ್ಟ್ ನಾನು ಸ್ವಲ್ಪ ತೊಳೆದಿದ್ದೇನೆ ಕಟ್ ಮಾಡಿ. ಅದಕ್ಕೆ ಸ್ವಲ್ಪ ಹಳದಿ ಮತ್ತು ಉಪ್ಪು ಹಾಕಿ ತಿಕ್ಕಿದ್ದೇನೆ. ಮತ್ತು ಅದಕ್ಕೆ ಅದು ರೆಪ್ಪೆ ರೆಪ್ಪೆ ಇದ್ದರೆ ಎಲ್ಲ ಕ್ಲೀನ್ ಆಗ್ತದೆ. ಮತ್ತೆ ಮತ್ತೆ ನೀರು ಹಾಕಿ ಮತ್ತೆ 2-3 ನೀರು ತೊಳೆದೆ. ಆಮೇಲೆ ನೀರಲ್ಲಿ ಇಟ್ಟಿದ್ದೇನೆ ನೋಡಿ, ಕ್ಲೀನಾಗಿದೆ ಈಗ. ಇದಾದಮೇಲೆ ನೀರೆಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಒಣಮೆಣಸು ಮತ್ತು ಬೆಳ್ಳುಳ್ಳಿ ಹಾಕಿದ್ದು ಪೇಸ್ಟ್ ಹಾಕಿದೆ. ಅದಕ್ಕೆ ಸ್ವಲ್ಪ ತೇಜು ಕಬಾಬ್ ಪೌಡರ್ ಹಾಕಿದೆ. ಮತ್ತು ಅದರಲ್ಲಿ ಸ್ವಲ್ಪ ಶುಂಠಿ ಪೌಡರ್ ಹಾಕ್ತೇನೆ. ಸ್ವಲ್ಪ ಇದು ಹಾಕಿದ ಸ್ವಲ್ಪ ಟೇಸ್ಟ್ ಬರ್ತದೆ. ಮತ್ತು ವಿನೆಗರ್ ಹಾಕ್ತೇನೆ, ಶಿರ್ಕ. ಅದು ಸ್ವಲ್ಪ ಹಾಕಿದರೆ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಆಗ್ತದೆ. ಲಿಂಬೆ ರಸ ಸಹ ಆಗ್ತದೆ. ಹಳದಿ ಉಪ್ಪು ಹಾಕುವ. ಲಿಂಬೆ ರಸ ಸಹ ಹಾಕ್ಬೋದು ನೀವು, ಇಲ್ಲದಿದ್ದರೆ ಕಡಿಯುವಾಗ ಸ್ವಲ್ಪ ಹುಳಿ ಸಹ ಹಾಕ್ಬೋದು. ಒಳ್ಳೆ ಮಿಕ್ಸ್ ಮಾಡುವ, ಚೆಂದ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಅರ್ಧ ಗಂಟೆ ಇಟ್ಟೆ ನಾನು. ಒಳ್ಳೆ ಮಸಾಲೆ ಇಲ್ಲದೆ ಟೇಸ್ಟ್ ಆಗ್ತದಲ್ಲ ಅದಕ್ಕೆ. ಈಗ ಇದು ರವಾದಲ್ಲಿ ಡಿಪ್ ಮಾಡಬೇಕು ಫುಲ್. ಮತ್ತು ಎಣ್ಣೆಯಲ್ಲಿ ಹಾಕುವ, ಒಂದೊಂದು ಮಾಡಿ ಎಣ್ಣೆಯಲ್ಲಿ ಬಿಟ್ಟೆ ನಾನು. ಇದು ಸನ್ಫ್ಲವರ್ ಆಯಿಲ್ ಇರ್ತದಲ್ಲ, ಇದು ರೈಸ್ ಬ್ರ್ಯಾಂಡ್ ಇತ್ತು, ಅದು ಹಾಕಿದ್ದು. ನೀವು ಬೇಕಾದರೆ ತೆಂಗಿನ ಎಣ್ಣೆಯಲ್ಲಿ ಸಹ ಫ್ರೈ ಮಾಡ್ಬೋದು. ನೋಡಿ ಎಷ್ಟು ರೋಸ್ಟ್ ಆಗಿದೆ. ಫಸ್ಟ್ ಗ್ಯಾಸ್ ಫಾಸ್ಟ್ ಇಡಿ, ಆಮೇಲೆ ಸ್ಲೋ ಮಾಡಿ ಸ್ವಲ್ಪ ಬೇಯಿಸಿ, ಆಮೇಲೆ ಮತ್ತೆ ತೆಗೆಯುವ ಟೈಮಲ್ಲಿ ಮತ್ತೆ ಫಾಸ್ಟ್ ಮಾಡಬೇಕು. ಇದು ನೋಡಿ ಎಲ್ಲ ನಾನು ತಿರುಗಿಸ್ತೇನೆ, ರೋಸ್ಟ್ ಆಗಿದೆ ಇದು. ಒಳ್ಳೆ ಬೇಯಿಸಬೇಕು ಮಾತ್ರ. ಇದು ದಾಲ್ ಮತ್ತು ವೈಟ್ ರೈಸ್ ಒಟ್ಟಿಗೆ ಟೇಸ್ಟಿಯಾಗಿತ್ತು ತುಂಬ. ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲಲ್ಲಿ ಹೊಸಬರಿದ್ದರೆ ಇದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಆಲ್ ಐಕನ್ನಲ್ಲಿ ಒತ್ತಿ ಆಯಿತಾ, ಬೆಲ್. ಇದು ಬೆಕ್ಕು ನೋಡುದು ನೋಡಿ. ದಾಲ್ ಮತ್ತು ವೈಟ್ ರೈಸ್ ಒಟ್ಟಿಗೆ ಫ್ರೈ ಜಬರ್ದಸ್ತ್ ಟೇಸ್ಟ್ ಆಗ್ತದೆ ನೋಡಿ. ನೀವು ಸಹ ಮಾಡಿ ಆಯಿತಾ. ಮತ್ತು ನನ್ನ ವಿಡಿಯೋಗೆ ಶೇರ್ ಮಾಡಿ, ಎಲ್ಲರೊಟ್ಟಿಗೆ ವೈರಲ್ ಮಾಡಿಬಿಡಿ. ತುಂಬ thanks ಆಯಿತಾ, ಫುಲ್ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks. Bye.